Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನನ್ನ ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ thanks ಅಂತ ಹೇಳ್ತೀನಿ. ಇವತ್ತು ಭಾನುವಾರ ಫ್ರೆಂಡ್ಸ್, ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಕೂಡ ಇವತ್ತು ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಏನು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಹೇಗಿತ್ತು ಏನು ಲೈಕು ಕಮೆಂಟು ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನ್ನ ವೀಡಿಯೋನ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಆ ರೀತಿ ತೋರಿಸ್ತೇನೆ ಫ್ರೆಂಡ್ಸ್. ನಾನು ಈಗೆಲ್ಲ ಹೊಸದಾಗಿ ಮಾಡ್ತಿದ್ದಾರಲ್ಲ ಆ ರೀತಿ ಗೊತ್ತಿಲ್ಲ, ಮತ್ತು ಆಗಿಂದ ನಡ್ಸ್ಕೊಬಂದಿರ್ತಾರೆ ಆ ಥರನೇ ಮಾಡಬೇಕು ಅಂತ ಆ ಥರ ಎಲ್ಲ ನನಗೆ ಬರಲ್ಲ. ನಾನು ಯಾವ ರೀತಿ ಮಾಡ್ತೀನಿ ಆ ರೀತಿಯೇ ನಾನು ಪೂಜೆ ಮಾಡ್ಕೋತೀನಿ, ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಹೇಗಿತ್ತು ಏನು ಅಂತ ಕಮೆಂಟ್ ಮಾಡಿ. ದೇವ್ರ ಪಾತ್ರೆ ತೊಳ್ ತೊಳ್ಕೊಬೇಕು, ಟೈಮ್ ಆಗಿಬಿಟ್ಟಿದೆ, ಎಂಟೂವರೆ ಆಗಿಬಿಟ್ಟಿದೆ. ನಾನು ಆಲ್ಮೋಸ್ಟ್ ಒಂದು ಆರು ಮುಕ್ಕಾಲು ಏಳು ಗಂಟೆ ಆಗಿಬಿಟ್ಟಿತ್ತು ಎದ್ದಾಗ. ಎದ್ದು ಸ್ನಾನ ಮಾಡಿ ನೆಲ ಒರೆಸಿ ಎಲ್ಲ ಕೆಲಸ ಆಗಿಬಿಟ್ಟಿದೆ. ಇನ್ನೇನಿಲ್ಲ, ದೇವ್ರ ಪಾತ್ರೆ ತೊಳ್ಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೋಬೇಕು. ನೋಡೋಣ ಏನಾಗುತ್ತೆ ಏನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಕೇಳ್ತೀನಿ, ಓಕೆನಾ? ನೋಡೋಣ ಹೇಗೆ ಮಾಡೋದು ಏನು ಅಂತ. ಇವತ್ತು ಫುಲ್ ಡೀಟೇಲಾಗಿ ನನ್ನ ಮಗಳಿರೋದ್ರಿಂದ, ಭಾನುವಾರ ಅಲ್ವಾ, ನನ್ನ ಮಗಳಿದ್ದಾಳೆ, ವೀಡಿಯೋ ಮಾಡಿಕೊಡ್ತಾಳೆ, ಎಲ್ಲ ನಿಮ್ಮ ಜೊತೆ ಡೀಟೇಲಿಂಗಾಗಿ ಶೇರ್ ಮಾಡ್ಕೊತೀನಿ. ಬೇಗ ಎದ್ಬಿಡೋಣ, ಬೇಗ ಪೂಜೆ ಮಾಡ್ಕೊಳ್ಳೋಣ ಅಂದ್ಕೊತೀನಿ, ಮಾಡ್ಕೊಳ್ಳೋಕ್ಕೆ ಆಗಲ್ಲ. ಆಲೇ ಆರು ಮುಕ್ಕಾಲು ಏಳು ಗಂಟೆ ಆಗಿಬಿಟ್ಟಿತ್ತು ಅನಿಸುತ್ತೆ. ಹಾಗೆ ಎದ್ದು ಫಸ್ಟ್ ಕಸ ಎಲ್ಲ ಒಡ್ಕೊಂಡು ನೆಲ ಒರೆಸ್ಕೊಬಿಡೋಣ ಅಂತ ಒರೆಸ್ಕೊತಾ ಇದ್ದೀನಿ. ನೆಲ ಒರೆಸ್ಕೊಂಡಿದ್ದೆಲ್ಲ ಆಯಿತು. ಆದಮೇಲೆ ಸ್ನಾನ ಮಾಡಿಕೊಂಡು ದೇವ್ರ ಪಾತ್ರೆ ತೊಗೊಂಡು ತೊಳ್ಕೊತಾ ಇದ್ದೆ ಎಲ್ಲ, ಅಂದರೆ ವಾಶ್ ಮಾಡ್ಕೊತಾ ಇದ್ದೆ. ಅಮಾವಾಸ್ಯೆ ದಿವಸ ಎತ್ತಬಾರ್ದು ಅಂತಾರೆ. ನಾನು ಸ್ವಲ್ಪ ದಿನ ಆಲೇ ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ ಆಗಿಬಿಟ್ಟಿತ್ತು ಅನಿಸುತ್ತೆ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು. ಹಂಗಾಗಿ ಏನಾಗಲ್ಲ, ಎತ್ತು ಅವತ್ತೇ ಇಟ್ಟು ಅವತ್ತೇ ಪೂಜೆ ಮಾಡಿಬಿಡ್ ಮಾಡಿಬಿಡ್ತೀನಲ್ವ ಅಂದ್ಬಿಟ್ಟು ಎತ್ತಿಡೋದೇನಿಲ್ಲ, ತಿರ್ಗಾ ಕಳಸ ಕುಂಡ್ರಿಸ್ತೀನಲ್ಲ ಅಂತ ತೊಳ್ಕೊತಾ ಇದ್ದೀನಿ. ಈಗ ವಾರ ಮಾಡಬೇಕು, ದೇವ್ರ ಸಾಮಾನೆಲ್ಲ ಎತ್ತಿ ನೀಟಾಗಿ ಕ್ಲೀನ್ ಮಾಡಿ ಫುಲ್ಲು ಫೋಟೋ ಎಲ್ಲ ಎತ್ತಿ ಈಚೆ ಇಟ್ಟು ಎಲ್ಲ ಒಂದ್ಸಲಿ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ದೇವ್ರ ಪಾತ್ರೆ ಯಾವಾಗ ನಾನು ತೊಳ್ಕೊತೀನೋ ಆಗ ಫುಲ್ಲು ದೇವ್ರದ್ದು ಫೋಟೋ ಎಲ್ಲ ಏನಿರುತ್ತೆ ಅದೆಲ್ಲ ಎತ್ತಿ ಈಚೆ ಇಟ್ಬಿಟ್ಟು ಎಲ್ಲ ನೀಟಾಗಿ ಒರೆಸ್ಕೊಂಡು ಆದಮೇಲೆ ತಿರ್ಗಾ ಎಲ್ಲ ಇಡ್ತೀನಿ. ಆ ಕುಂಕುಮ ಇಟ್ಟು ವಾರ ಮಾಡೋಷ್ಟೊತ್ತಿಗೆ ಸ್ವಲ್ಪ ನನ್ನ ಟೈಮ್ ತೊಗೊಬಿಡುತ್ತೆ, ಒಂದು ಎರಡರಿಂದ ಎರಡೂವರೆ ಅವರ್ ಅದೇ ಆಗಿಬಿಡ್ತದೆ ದೇವ್ರ ಮನೇಲೇ. ಕುಂಕುಮ ಇಡೋಷ್ಟೊತ್ತಿಗೆ ನಮ್ಮ ಮನೆಯವ್ರು ಹಂಗೆ ಅಂತಿದ್ರು, ನಮ್ಮ ಹಸ್ಬೆಂಡು ಹಾಫ್ ಆನ್ ಅವರ್ ಆಗಿಬಿಡ್ತಲ್ಲ ಅಂತ.
ನೋಡಿ ಚೆನ್ನಾಗಿದೆಯಾ ಅಂತ ತೋರಿಸ್ತಾ ಇದ್ದೀನಿ. ನನಗೆ ತುಂಬ ಇಷ್ಟ ದೇವ್ರುಗಳಿಗೆ ಅಲಂಕಾರ ಮಾಡೋದು, ಕುಂಕುಮ ಇಡೋದು, ಹೂವು ಹಾಕೋದು ತುಂಬ ಅಂದರೆ ತುಂಬ ಇಷ್ಟ. ನಾನು ಕೂಡ ಬೇಗ ಬೇಗನೆ ಪೂಜೆ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಅರ್ಶಿನ ಕಲಿಸ್ಕೊಂಬಿಟ್ಟಿದೆ. ಕಲಿಸ್ಕೊಂಡು ಕುಂಕುಮ ಬೇಕಾದರೆ ಅದ್ರ ಮೇಲೆ ಇಟ್ಟರು ನಡೀತದೆ, ಅದು ಕಲಿಸ್ಕೊಳ್ದೇ ಇದ್ದರೂ ಪರವಾಗಿಲ್ಲ. ಅರ್ಶಿನ ಒಂದು ಕಲಿಸ್ಕೊಂಡು ನೀಟಾಗೆಲ್ಲ ದೇವ್ರ ಪಾತ್ರೆಗೆಲ್ಲ ಇಟ್ಟು ಆದಮೇಲೆ ಕಳಸ ಹೂಡಿ ಮಧ್ಯದಲ್ಲಿ ವಿಘ್ನೇಶ್ವರಂದು ಚಿಕ್ಕದು ನನ್ನ ಹತ್ರ ವಿಗ್ರಹ ಇಲ್ಲ, ಇನ್ನೂ ತೊಗೊಂಡಿಲ್ಲ. ಹಂಗಾಗಿ ನಾನಿಲ್ಲಿ ಸ್ವಲ್ಪ ಸಗಣಿ ಇಟ್ಟು ಅದಕ್ಕೆ ಗರಿಕೆ ಪತ್ರೆನ ಇಟ್ಟು ಮದ್ದಕ್ಕಿಟ್ಟಿದ್ದೀನಿ. ದೀಪಾಲೆ ಕಂಬ ಇಡಬೇಕು ಅಂತ ಅಂದಿದ್ದರಿಂದ ಈ ವರ್ಷ ಇಟ್ಟೆ ನಾನು. ಏನಂದರೆ ಶಿವ ಪಾರ್ವತಿ ರೂಪ ಅಂತೆ ಎರಡು ದೀಪ ಎರಡು ದೀಪಗಳು. ಆ ಎರಡು ದೀಪ ಮಧ್ಯದಲ್ಲಿ ನಾವು ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ. ಅಷ್ಟೆಲ್ಲ ರೆಡಿ ಮಾಡಿಬಿಟ್ಟು ಕಳಸಕ್ಕೆ ನನ್ನ ಮಗಳು ಒಂದು ತೆಂಗಿನಕಾಯಿ ತೊಗೊಂಬಂದು ಕೊಟ್ಟಳು, ಅದು ಯಾಕೋ ಸರಿ ಬರಲಿಲ್ಲ. ಹಾಗಾಗಿ ನಾನೇ ಹೋಗಿ ಇನ್ನೊಂದು ನೀಟಾಗಿ ಕ್ಲೀನ್ ಮಾಡಿಕೊಂಡು ಅರ್ಶಿನ ಎಲ್ಲ ಹಚ್ಕೊಂಡೆ. ನಾವು ಅರ್ಶಿನ ಕಾಯಿಗೆ ಹಚ್ಬೇಕಾದ್ರೆ ಕೆಳಗಡೆಯಿಂದ ಮೇಲ್ಮುಖವಾಗಿ ತೆಂಗಿನಕಾಯಿಗೆ ನಾವು ಅರ್ಶಿನ ಹಚ್ಬೇಕಾಗುತ್ತೆ. ಮೇಲಿಂದ ಕೆಳಗಡೆ ಹಚ್ಚೋದು ಅಷ್ಟು ಒಳ್ಳೆಯದಲ್ಲ ಅಂತಾರೆ. ನಾನು ಬೇರೆಯವ್ರ ಹತ್ರ ತಿಳ್ಕೊಂಡಿರೋದು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆಯಿಂದ ಮೇಲಕ್ಕೆ ಅರ್ಶಿನ ಹಚ್ಕೊಂಡು ಹೋಗಬೇಕು. ನೀಟಾಗಿ ಅರ್ಶಿನ ಹಚ್ಚಿದ್ದೆಲ್ಲ ಆದಮೇಲೆ ಸಿಂಪಲಾಗಿ ಒಂದೇ ಒಂದು ಕುಂಕುಮ ಇಟ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಒಂದ್ಸಲ ಏನಾದರೂ ರೆಡಿ ಮಾಡಿದ್ರೆ ಅದನ್ನ ನೋಡಿಕೊಂಡು ಒಂದು ಐದು ನಿಮಿಷ ಟೈಮ್ ಅಲ್ಲೇ ಕಳೆದ್ಬಿಡ್ತೀನಿ. ಬಳೆ ಬೇರೆ ತರಬೇಕು ಲಕ್ಷ್ಮಿಗೋಸ್ಕರ, ಎರಡು ಬಳೆ ದದ್ದೋಗ್ಬಿಟ್ಟಿದ್ದು, ಹಾಗಾಗಿ ಅವನ್ನ ತೆಗ್ದು ಬರೀ ಮೂರು ಬಳೆನೇ ಇಟ್ಟಿದ್ದೀನಿ, ಇರಲಿ ಅಂದ್ಬಿಟ್ಟು. ಇನ್ನೇನು ಹಬ್ಬ ಹತ್ರ ಬಂದುಬಿಡ್ತಲ್ಲ, ಬಳೆ ತರಲೇಬೇಕಲ್ಲ, ಇರಲಿ ಅಂದ್ಬಿಟ್ಟು ಇನ್ನೊಂದು ಫಿಫ್ಟೀನ್ ಡೇಸ್ ಇದೆ ಅಷ್ಟೇ ಅಂದ್ಬಿಟ್ಟು ಅಷ್ಟನ್ನು ಇಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದಕ್ಕೂ ಹೂವು ಇಟ್ಕೊಂಡು ಪ್ರತಿಯೊಂದು ಫೋಟೋಸು ಎಲ್ಲ ಹೂವು ಇಟ್ಕೊಂಡಿದ್ದೀನಿ. ಇಲ್ಲಿ ರಾಘವೇಂದ್ರ ಸ್ವಾಮಿ ಹತ್ರ ಒಂದೇ ಒಂದು ಕಾಮಾಕ್ಷಿ ದೀಪ ಇಟ್ಟಿದ್ದೀನಿ. ನಾನು ರೆಗ್ಯುಲರಾಗಿ ಏನು ಕಳಸದ ಹತ್ರ ಇಡ್ತಿದ್ದೆ, ಈಗ ಅದನ್ನ ರಾಘವೇಂದ್ರ ಸ್ವಾಮಿ ಅವ್ರ ಹತ್ರ ಇಟ್ಟಿದ್ದೀನಿ. ಇಲ್ಲಿ ಶಿವ ಪಾರ್ವತಿ ರೂಪ ರೂಪ ಅಂತ ಹೇಳ್ತಾರೆ, ಅದನ್ನ ಇಟ್ಟೆ ಪೂಜೆ ಮಾಡಿದ್ರೆ ಒಳ್ಳೇದಂತೆ. ಹಾಗಾಗಿ ನಾನು ಕೂಡ ಇತ್ತಲ್ಲ ಅಂದ್ಬಿಟ್ಟು, ಈಗ ಬೆಳ್ಳಿದಿಲ್ಲ ಅಂತ ಅಂದರೆ ಹಿತ್ತಾಳೆದು ಬರುತ್ತಲ್ಲ, ಅದಾದರೂ ಇಕ್ಬೋದು. ರೆಗ್ಯುಲರಾಗಿ ನಾವು ಮನೆಗಳಲ್ಲಿ ಹಿತ್ತಾಳೆವು ಇಕ್ತೀವಲ್ಲ, ಅದನ್ನೇ ಇಕ್ಬೋದು. ನಾನು ಇದ್ದಿದ್ದರಿಂದ ಅದನ್ನು ಇಟ್ಟೆ ಅಷ್ಟೇ. ಎಲ್ಲ ಫೋಟೋಗಳಿಗೂ ಸೊ ಸ್ವಲ್ಪನೇ ಹೂವು ಇಟ್ಕೊತಾ ಇದ್ದೀನಿ. ತುಂಬ ಅಂದರೆ ತುಂಬ ಹೂದ ರೇಟ್ ಜಾಸ್ತಿ ಆಗಿಬಿಟ್ಟೈತೆ, ಹಂಗಾಗಿ ಹೂವನ್ನ ಸೊ ಸ್ವಲ್ಪನೇ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ. ಕಳಸಕ್ಕೆ ಹೂವು ಇದ್ದು ಮಳ್ಳೆ ಹೂವು ತೊಗೊಂಡಿದ್ದೆ, ಕಟ್ಟೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಸೇವಂತಿಗೆ ಹೂವನ್ನೇ ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವು ದೀಪಕ್ಕೆ ನಮ್ಮ ಹತ್ರ ಶಕ್ತಿ ಅಷ್ಟಿದ್ದರೆ ತುಪ್ಪದ ದೀಪ ಹಚ್ಕೋಬೋದಂತೆ, ತುಂಬ ಒಳ್ಳೆಯದಂತೆ ಭೀಮನ ಅಮಾವಾಸ್ಯೆ ದಿವಸ ತುಪ್ಪದ ದೀಪ ಹಚ್ಕೊಳ್ಳೋದ್ರಿಂದ. ಎರಡು ನಾವೇನು ಶಿವ ಪಾರ್ವತಿ ಅಂತ ಏನು ಕರಿತೀವಿ ಅದಕ್ಕೆ ತುಪ್ಪದ ದೀಪದಿಂದ ದೀಪ ಅಂಟಿಸ್ಕೊಂಡ್ರೆ ತುಂಬ ಒಳ್ಳೆಯದು ಅಂತಾರೆ. ನನ್ನ ಹತ್ರ ಇದ್ದಿದ್ದರಿಂದ ನಾನು ಎಲ್ಲದಕ್ಕೂ ತುಪ್ಪದ ದೀಪನೇ ಹಚ್ಕೊಂಡಿದ್ದೀನಿ. ಫ್ರೆಂಡ್ಸ್, ನಾನು ಪೂಜೆ ಮಾಡೋದು ಸ್ವಲ್ಪ ನಿಧಾನನೇ ಅಂತ ಹೇಳ್ತೀನಿ. ಅಷ್ಟು ಆತಾತ್ರವಾಗಿ ಪೂಜೆ ಮಾಡೋದಕ್ಕೆ ಅಷ್ಟು ಬರಲ್ಲ. ನಿಧಾನಕ್ಕೆ ನೋಡಿಕೊಂಡು ರೆಡಿ ಮಾಡಿ ಒಂದು ಹತ್ತು ನಿಮಿಷ ನೋಡಿಕೊಂಡೆ ಕುತ್ಕೊತೀನಿ. ಯಾವುದು ಏನಕ್ಕೆ ಹೂವು ಇಟ್ಟಿಲ್ಲ, ಏನಕ್ಕೆ ಸರಿ ಇಲ್ಲ, ಏನು ಸರಿ ಇದೆ, ಯಾವುದಕ್ಕೆ ಏನು ಮಾಡಬೇಕು, ಎಲ್ಲೇನು ತಪ್ಪಾಗಿದೆ ಅಂತ ನೋಡೋದ್ರಲ್ಲೇ ನನ್ನ ಟೈಮು ಒಂದು ಐದು ನಿಮಿಷ ಹತ್ತು ನಿಮಿಷ ಅಲ್ಲೇ ವೇಸ್ಟ್ ಮಾಡ್ಕೊಂಬಿಡ್ತೀನಿ. ಎಲ್ಲ ಆಯಿತು. ಮಹಾಮಂಗಳಾರತಿನೂ ಕೂಡ ಮಾಡಿ ದೇವ್ರಿಗೆ ನಾನು ಕೂಡ ರಾಘವೇಂದ್ರ ಸ್ವಾಮಿಯವ್ರ ಹತ್ರ ನನ್ನ ಪೂಜೆ ಇವತ್ತು ಸಲ್ಲಿಸ್ಕೊಂಡಿದ್ದೀರಾ ಅಂತ ಹೇಳ್ಕೊಂಡು ಲಾಸ್ಟಲ್ಲಿ ಎಲ್ಲ ಪೂಜೆ ಎಲ್ಲ ಆದಮೇಲೆ ದೀಪ ಹತ್ತಿದೆ. ಅವರು ಕೂಡ ಪೂಜೆ ಸಲ್ಲಿದೆ ಅಂತ ನನಗೆ ಒಂದು ಪ್ರಸಾದ ಕೊಟ್ಟರು. ತುಂಬ ಅಂದರೆ ತುಂಬ ಖುಷಿಯಾಯಿತು. ನಾನು ಅಷ್ಟು ಬೇಗ ಎದ್ದು ಮತ್ತು ಅಷ್ಟು ನೀಟಾಗಿ ಪೂಜೆ ಮಾಡಿಕೊಂಡು ಇದ್ದಿದ್ದಕ್ಕೂ ಒಂದು ಪ್ರತಿಫಲ ಸಿಕ್ತು ಅನ್ನಿಸ್ತು. ಆದಮೇಲೆ ಪೂಜೆ ಎಲ್ಲ ನೀಟಾಗಿ ಆಯಿತು. ಹಸ್ಬೆಂಡು ಕೂಡ ಪೂಜೆ ಎಲ್ಲ ಅವರು ಕೂಡ ಮಾಡಿಕೊಂಡ್ರು. ಅವರಿಗೂ ಕೂಡ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಫ್ರೆಂಡ್ಸ್ ಆ ರೀತಿ ನಿಮ್ಗೆ ತೋರಿಸ್ಕೊಡ್ತಾಯಿದ್ದೀನಿ. ನನ್ನ ಕಡೆಯಿಂದ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ನಾನು ಗೊತ್ತಿರೋ ಮಟ್ಟಿಗೆ ನಾನು ಪೂಜೆನ ಮಾಡ್ಕೊಂಡಿದ್ದೀನಿ ಇವತ್ತು. ಹಸ್ಬೆಂಡ್ಗೂ ಅಷ್ಟೇ ಅರ್ಶಿನ ಕುಂಕುಮ ಇಟ್ಟೆ. ಅಲ್ಲಿ ಅರ್ಶಿನ ಕುಂಕುಮ ಇಟ್ಟು ಮತ್ತು ಹೂವು ಇಟ್ಟು ಏನು ಪೂಜೆ ಮಾಡ್ಕೋಬೇಕು ಅಷ್ಟನ್ನು ನಾನಲ್ಲಿ ಪೂಜೆ ಮಾಡ್ಕೊಂಡಿದ್ದೀನಿ. ನನ್ನ ಮಟ್ಟಿಗೆ ನಾನು ಸರಿ ಅನಿಸುತ್ತೆ, ಬೇರೆಯವ್ರಿಗೇನೋ ಏನೋ ಗೊತ್ತಿಲ್ಲ. ತಪ್ಪೇನಾರು ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸರಿಪಡಿಸ್ಕೊತೀನಿ ನಾನು. ಹಸ್ಬೆಂಡು ಹೂವು ಕಟ್ಕೊಂಡ್ರು, ನಾನು ಕೂಡ ನಾನು ಕೂಡ ಕಟ್ಟಿದೆ. ಆದಮೇಲೆ ಪೂಜೆ ಎಲ್ಲ ಮಾಡಿ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ್. ನನಗೆ ಎಷ್ಟು ಮಟ್ಟಿಗೆ ಗೊತ್ತೋ ಅಷ್ಟು ಮಟ್ಟಿಗೆ ನಾನು ಇಲ್ಲಿ ಮಾಡ್ತಾಯಿದ್ದೀನಿ. ನಾನು ಮದುವೆ ಆದಾಗಿಂದ ನಾನು ಯಾವ ರೀತಿ ಮಾಡ್ಕೊಬಂದಿದ್ದೀನಿ ಆ ರೀತಿಯೇ ಇಲ್ಲಿ ಮಾಡಿರೋದು. ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನಗೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಮಾಡೋಕ್ಕಾಗ್ತಾಯಿಲ್ಲ. ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ವೀಡಿಯೋಸ್ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ. ಇವತ್ತೇನು ಮಾಡ್ತೀನಿ ಏನು ಎಲ್ಲ ನಿಮಗೆ ಗೊತ್ತಾಗುತ್ತೆ. ಇವತ್ತು ತುಂಬ ವಿಶೇಷವಾದ ದಿನ ನನಗೆ. ವರ್ಷಕ್ಕೊಂದ್ಸಲಿ ಈ ಥರ ಪೂಜೆ ಮಾಡ್ಕೋತೀವಲ್ಲ, ಪ್ರತಿದಿನ ಮಾಡಿದ್ರೇನು ತಪ್ಪಲ್ಲ ಅದು, ಆದರೆ ವರ್ಷಕ್ಕೊಂದ್ಸಲಿ ಇದು ಭಕ್ತಿಯಿಂದ ಮಾಡ್ಕೋತೀವಿ. ನನಗೆ ನಮ್ಮ ದೇವ್ರ ಮನೆ ನೋಡಿದ್ರೆ ನನಗೆ ತುಂಬಾ ಖುಷಿ ಆಗ್ತಿತ್ತು, ಅಷ್ಟು ಚೆನ್ನಾಗಿ ರೆಡಿ ಮಾಡಿದೆ. ಅದಾದಮೇಲೆ ಟೈಮು ಆಗಿಬಿಟ್ಟಿತ್ತು ಫ್ರೆಂಡ್ಸ್, ಹನ್ನೆರಡುವರೆ ಆಗಿಬಿಟ್ಟಿತ್ತು, ಹನ್ನೆರಡು ಗಂಟೆ ಹನ್ನೆರಡುವರೆ ಆಗಿಬಿಟ್ಟಿತ್ತು ಅನಿಸುತ್ತೆ. ಆಗ ಬಂದು ಅವಲಕ್ಕಿ ಮಾಡಿದೆ. ಆ ಟೈಮಲ್ಲಿ ಏನು ಮಾಡೋಕ್ಕಾಗಲಿಲ್ಲ, ಪಾಪ ಎಲ್ಲರೂ ಹೊಟ್ಟೆಸ್ಕೊಂಡಿದ್ರು, ಯಾರೂ ಕೂಡ ಊಟ ತಿಂಡಿ ತಿಂದಿಲ್ಲ. ಹಂಗಾಗಿ ಬೇಗ ಆಗೋದು ಅಂದರೆ ಅದೇ ಅಂದ್ಬಿಟ್ಟು ಅವಲಕ್ಕಿ ಮಾಡಿಕೊಂಡೆ. ನನ್ನ ಮಗಳಿಗೆ ಅವಲಕ್ಕಿ ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ. ಅವಳಿಗೆ ಒಂದೇ ಒಂದು ಮ್ಯಾಗಿ ತರಿಸ್ಬಿಟ್ಟು ಮ್ಯಾಗಿ ಪಾಕೆಟು ಮ್ಯಾಗಿ ಮಾಡಿಕೊಟ್ಟೆ. ಮಧ್ಯಾಹ್ನಕ್ಕೆ ನೋಡೋಣ ಏನಾದರೂ ಮಾಡಿಕೊಟ್ರಾಗುತ್ತೆ ಅಂತ. ಫಸ್ಟು ಹಸ್ಬೆಂಡ್ಗೆ ಹಾಕ್ಕೊಟ್ಟೆ, ಪಾಪ ಹೊಟ್ಟೆ ಹಸ್ಕೊಬಿಟ್ಟಿದ್ರು.
ಅಪ್ಪು ಚೆನ್ನಾಗೈತಾ?
ನೋಡಿದ್ರಲ್ಲ ನನ್ನ ಮಗನ ರಿಯಾಕ್ಷನ್ ಹೆಂಗಿತ್ತು ಅಂದ್ಬಿಟ್ಟು ನನ್ನ ಮಗಳಿಗೂ ಮ್ಯಾಗಿ ಮಾಡಿಕೊಟ್ಟಿದ್ದೆ. ಪಾಪ ತುಂಬ ಹೊಟ್ಟೆ ಹಸ್ಕೊಂಡ್ಬಿಟ್ಟಿದ್ನ ಅನಿಸುತ್ತೆ, ಬಾಯೊಳಿಕೆ ಟಕ್ಕಂತ ಹಾಕ್ಬಿಟ್ಟ, ಸುಟ್ಬಿಡ್ತದು.
ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು, ಪೂಜೆ ಆಯಿತು. ಬಟ್ಟೆನೂ ಕೂಡ ವಾಶ್ ಮಾಡಿದ್ದೀನಿ, ಮಿಷಿನ್ಗೆ ಹಾಕ್ಬಿಟ್ಟಿದೆ. ಪೂಜೆ ಮಾಡೋಷ್ಟೊತ್ತಿಗೆ ಒಗ್ದಿತ್ತು, ಈಗೆಲ್ಲ ಒಣಗಾಕ್ಬಿಟ್ಟು ಟಿಫನು ಕೂಡ ಆಯಿತು. ಏನು ಮಾಡ್ತಿದ್ಯಾ ಗೋಕುಲ್? ಹ್ಞೂ ಹಾಂ, ಪೂಜೆ ಎಲ್ಲ ನೀಟಾಗಾಯಿತು ಫ್ರೆಂಡ್ಸ್. ಪೂಜೆ ಮಾಡಿ ಅದ್ರ ಪಾಡ್ಗದು ಮಿಷಿನ್ ಬಟ್ಟೆ ಒಗಿತಿತ್ತು. ಪೂಜೆ ಎಲ್ಲ ಆದಮೇಲೆ ಟಿಫನ್ ತಿಂದು ಬಟ್ಟೆ ಎಲ್ಲ ಜಾಲಿಸಿ ಒಣಗಾಕ್ತೆ. ಕೆಲಸ ಎಲ್ಲ ಮುಗ್ದಿದೆ. ಇವತ್ತು ಸಂಜೆವರೆಗೂ ಏನಾಗುತ್ತೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಮಧ್ಯಾಹ್ನ ಸುಮ್ಮನೆ ಕೂತಿದ್ವಲ್ಲ ಅಂದ್ಬಿಟ್ಟು ಅಕ್ಕೋರ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಅಂದೆ ಹಸ್ಬೆಂಡ್ಗೆ. ಬಿಟ್ಬಿಟ್ಟು ಬನ್ನಿ ಅಂದೆ. ಅವರು ಕೂಡ ಬಿಟ್ಬಿಟ್ಟು ಬಂದರು. ಮಧ್ಯಾಹ್ನಕ್ಕೆ ಟೊಮೊಟೊ ಗೊಜ್ಜು ಮಾಡಿ ರೈಸ್ ಮಾಡಿದರು. ಸ್ವಲ್ಪ ಹೊತ್ತು ಕಾಲ ಕಳೆದು ಟೈಮ್ ಹೋಗೋದೇ ಗೊತ್ತಾಗಲ್ಲ. ಬೇರೆ ಎಲ್ಲಾದರೂ ಹೋದರೆ ನಾವು ಕೂಡ ತಿರ್ಗಿ ಹಸ್ಬೆಂಡ್ ಬಂದರು ಕರ್ಕೊಂಡು ಹೋಗೋದಕ್ಕೆ ಬಂದ್ವಿ. ಬಂದಮೇಲೆ ಸಂಜೆ ಪೂಜೆನೂ ಮಾಡಿಕೊಂಡೆ.
ಫ್ರೆಂಡ್ಸ್, ಇಲ್ಲೇ ಮನೆ ಹತ್ರ ಇರೋ ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ.
ದೇವಸ್ಥಾನಕ್ಕೆ ಹೋಗಿ ಮಂಗಳಾರತಿ ತೊಗೊಂಡು ಒಂದು ಸ್ವಲ್ಪ ಪ್ರಸಾದನೂ ಕೊಟ್ಟರು. ತಿನ್ಕೊಂಡು ಮನೆಗೆ ಬಂದು ಡ್ಯಾನ್ಸ್ ಆಡ್ತೀನಿ ಅಂದ್ಲು ನನ್ನ ಮಗಳು. ಅವಳು ಡ್ಯಾನ್ಸ್ಗೆ ಹೋಗೋದ್ರಿಂದ ಸ್ಟೆಪ್ಗಳು ತುಂಬ ಚೆನ್ನಾಗಿ ಮಾಡ್ತಾಳೆ. ಸ್ವಲ್ಪ ಹೊತ್ತು ಅವಳ ಜೊತೆನೂ
ಟೈಮ್ ಸ್ಪೆಂಡ್ ಮಾಡಿ ಅವ್ರನ್ನೂ ಆಟ ಆಡಿಸಿ ಮಕ್ಕಳನ್ನೆಲ್ಲ ಆದಮೇಲೆ ಬೇಗ ಆಗೋ ಥರದ್ದು ಹಾಲು ಸಾಂಬಾರು ರೈಸ್ ಮಾಡ್ಕೊಂಡ್ವಿ. ನನ್ನ ಮಗ ನನ್ನ ಮತ್ತು ನನ್ನ ಮಗಳು ಇಬ್ಬರು ಕೂಡ ಆಟ ಆಡ್ತಿದ್ರು. ಅಣ್ಣ ಇರಲಿಲ್ಲ ಅಂದರೆ ಅಷ್ಟು ಮುದ್ದೆ ಕಡೆ ಇಂಟ್ರೆಸ್ಟೇ ಹೋಗಲ್ಲ. ಹಸ್ಬೆಂಡ್ ಸ್ವಲ್ಪ ಮುದ್ದೆ ಅಂದರೆ ದೂರನೇ ಅವರು, ಹತ್ರ ಏನಿಲ್ಲ. ಉಪ್ಸಾರು ಮತ್ತು ಮುದ್ದೆ ಅಂದರೆ ಅವ್ರಿಗೆ ಆಗಿ ಬರೋದೇ ಇಲ್ಲ. ಈ ಥರ ಏನಾದರೂ ರೈಸ್ ಐಟಮ್ ಮಾಡಬೇಕು, ಇಲ್ಲ ಟಿ ಟಿಫನಿಗೆ ಮಾಡ್ತೀವಲ್ಲ ಅದನ್ನೇ ನೈಟ್ ಮಾಡ್ಕೊಳ್ಳೋದು, ಚಪಾತಿ ಪಲಾವು ಈ ಥರ ಅಂದರೆ ಅವ್ರು ಇಷ್ಟಪಡ್ತಾರೆ. ಅದಾದಮೇಲೆ ನನ್ನ ಮಕ್ಕಳು ಕೂಡ ಇಬ್ಬರು ಆಟ ಆಡ್ತಿದ್ರು. ಅವ್ರಿಗೇನೋ ಒಂಥರ ಖುಷಿ ಅವ್ರಿಗೂ ಆಟ ಆಡೋದಕ್ಕೆ. ನನ್ನ ಮಗಳು ಅವ್ನ ಎತ್ಕೊಳ್ಳೋಷ್ಟು ದೊಡ್ಡೋಳಾಗ್ಬಿಟ್ಟಿದ್ದಾಳಲ್ಲ, ಅವ್ನ ಎತ್ಕೊಂಡು ಆಟ ಆಡಿಸ್ತಾಳೆ. ಅವನೇನು ನನಗೇನು ಅಷ್ಟು ಹಿಂಸೆ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೋತಾ ಇರ್ತಾರೆ. ಅಂದರೆ ಚಿಕ್ಕ ಮಗು ಇದ್ದಾಗ ಅಷ್ಟೇ ಕಷ್ಟ ಕೊಟ್ಟ, ನೋಡ್ಕೋಬೇಕಿತ್ತು, ಬಾಕ್ಸ್ ಬಾಕ್ಸ್ ರೆಡಿ ಮಾಡಬೇಕಿತ್ತು, ಮನೆ ಕೆಲಸ ಮಾಡ್ಕೋಬೇಕಿತ್ತು, ನನ್ನ ಮಗಳನ್ನೂ ಕರ್ಕೊಬರ್ಬೇಕಾಗಿತ್ತು. ಈಗ ಸ್ವಲ್ಪ ದೊಡ್ಡವನಾಗಿದ್ದಾನೆ ಅವನು, ಅರ್ಥ ಮಾಡ್ಕೋತಾನೆ. ಮತ್ತು ಅವಳನ್ನ ಅಕ್ಕನ್ನ ಸ್ಕೂಲಿಂದ ಕರ್ಕೊಬರ್ಬೇಕಪ್ಪ, ಮಲ್ಕೋ ನೀನು, ನಿನ್ನ ಮಲಗಿಸ್ಬಿಟ್ಟು ಹೋಗ್ತೀನಿ ಅಂದರೆ ಬಂದು ಮಲ್ಕೊಳ್ಳೋದು ಎಲ್ಲ ಮಾಡ್ತಾನೆ. ಅವನಿಗೀಗ ಆಲ್ಮೋಸ್ಟ್ ಎಲ್ಲ ಅರ್ಥ ಆಗುತ್ತೆ ಪಾಪ. ನನಗೆ ನಾನು ಹೇಳ್ದಂಗೆ ಕೇಳ್ತಾನೆ ಅವನು, ಅದು ತುಂಬ ಖುಷಿ ಈ ವಯಸ್ಸಿಗೆ. ಒಂದು ಎರಡರಿಂದ ಮೂರು ಅವರ್ ಮಲಗಿರ್ತಾನೆ ನನ್ನ ಮಗಳು ಸ್ಕೂಲಿಂದ ಕರ್ಕೊಬರೋವರೆಗೂ. ಆದಮೇಲೆ ಅವಳು ಬಂದಮೇಲೆ ಎದ್ದು ಆಟ ಆಡ್ಕೊತಾರೆ. ಅಡುಗೆ ಎಲ್ಲ ಆಯಿತು ಫ್ರೆಂಡ್ಸ್, ಅಡುಗೆ ಎಲ್ಲ ಆಯಿತು. ಊಟನೂ ಕೂಡ ಹಸ್ಬೆಂಡ್ಗೆ ಊಟ ಹಾಕ್ಕೊಟ್ಟೆ, ಮಕ್ಳಿಗೆಲ್ಲ ಊಟ ಹಾಕ್ಕೊಟ್ಟು ನಂದು ಊಟ ಆಯಿತು. ಇವತ್ತಿನ ವೀಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಲೈಕು, ಶೇರು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮತ್ತೊಂದು ವೀಡಿಯೋದೊಂದಿಗೆ. Love you all.